ಸರಿ, ನೀವು ವಿದ್ಯಾವಂತರು, ಬುದ್ಧಿವಂತರು, ವಿಚಾರಶೀಲರು. ನೀವೇ ಈ ರೀತಿ ಮಾಡಿದ್ರೆ ನಮ್ಮ ಗತಿ ಏನು ದನಿ? ನೀವೇ ಕೇಳಿ ದನಿ, ನೀವೇ ಕೇಳಿ.
ಲಿಂಗಜ್ಜ, ನನ್ನ ಎತ್ತಮ್ಮನ ಜೊತೆಯಲ್ಲಿ ಆ ದೇವರು ನನ್ನನ್ನು ಕರೆದುಕೊಂಡು ಬಿಟ್ಟಿದ್ದರೆ.
ಛೇ ಛೇ ಅಂತ ಮಾತಾಡಬೇಡಿ ದನಿ, ಮಾತಾಡಬೇಡಿ. ನಿಮ್ಮಿಂದಲೇ ಈ ಮನೆಯ ಕೀರ್ತಿ ಕಂಗೊಳಿಸಬೇಕು ದನಿ, ಕಂಗೊಳಿಸಬೇಕು. ನಿಮ್ಮಿಂದಲೇ ಈ ಮನೆಯ ವಂಶಾಜ್ಯೋತಿ ಬೆಳಗಬೇಕು ದನಿ, ಬೆಳಗಬೇಕು.
ಹೌದು ಲಿಂಗಜ್ಜ, ಹೌದು. ನನ್ನ ತಾಯಿಯವರು ಪದೇ ಪದೇ ಇದೇ ಮಾತನ್ನು ಹೇಳುತ್ತಿದ್ದರು, dayananda, ನೀನು ಈ ಮನೆಯ ನಂದಾದೀಪ, ನನಗಿರುವನು ನೀನೊಬ್ಬನೇ ಕುಲಪುತ್ರ, ನಿನಗೆ ಬೇಗ ಮದುವೆ ಮಾಡಬೇಕು, ನೀನು ನಿನ್ನ ಸತಿಯೊಡನೆ ಸಂತೋಷದಿಂದಿರುವುದನ್ನು ಕಣ್ತುಂಬ ನೋಡಬೇಕು, ಮೊಮ್ಮಗನನ್ನು ಎತ್ತಿಕೊಂಡು ಮುದ್ದಾಡಬೇಕು ಅಂತ ನನ್ನ ತಾಯಿ ಕಟ್ಟಿದ ಕನಸು ನನಸಾಗುವ ಮುನ್ನ ಈ ಇಹಲೋಕದಿಂದ ದೂರಾದಳು. ಅಂದಾಗ ನಾನು ಯಾರಿಗಾಗಿ ಬದುಕಲಿ, ಏತಕ್ಕಾಗಿ ಬದುಕಲಿ? ನನ್ನ ಸುಖ ಸಂತೋಷ ಕಂಡು ಆನಂದ ಪಡುವವರು ಯಾರಿದ್ದಾರೆ ಈ ಜಗದಲ್ಲಿ? ನೀನೇ ಹೇಳು ಲಿಂಗಜ್ಜ, ನೀನೇ ಹೇಳು.
ಏಕೆ ದನಿ? ನಾನಿಲ್ವೇ? ಒಡ ಹುಟ್ಟಿದ ತಮ್ಮನಿಗಿಂತಲೂ ಮಿಗಿಲಾದ ಹಾ ನಿನ್ನ ತಮ್ಮ ರವಿಗಿಲ್ವೇ ದನಿ? ಹೋಗ್ಲಿ ಹೋಗ್ಲಿ, ನಿಮ್ಮ ಕೈ ಹಿಡಿದು ಬಹಳ ಸಂಗಾತಿಯಾಗಬೇಕೆಂದ್ರೆ ನಿನ್ನ ಪ್ರೀತಿಯ ಲತಾ ಇಲ್ವೇ ದನಿ, ಲತಾ ಇಲ್ವೇ?
ಲಿಂಗಜ್ಜ, ಅದು ಅದು
ನನಗೆಲ್ಲ ಗೊತ್ತು ದನಿ, ನನಗೆಲ್ಲ ಗೊತ್ತು. ನೀವು ಆ ಹುಡುಗಿಗೆ ಬರೆದ ಪ್ರೇಮ ಪತ್ರ, ಆ ಹುಡುಗಿ ನಿಮಗೆ ಬರೆದ ಪ್ರೇಮ ಪತ್ರ ನಾನೆಲ್ಲ ಚೆನ್ನಾಗಿ ನೋಡಿದ್ದೇನೆ ದನಿ, ನೋಡಿದ್ದೇನೆ.
ಲಿಂಗಜ್ಜ, ಅದು ಬರೀ ಸಾಹಿತ್ಯ ವಿಮರ್ಶೆ, ಪ್ರೇಮ ಪತ್ರವಲ್ಲ. ಮತ್ತೆ ಮತ್ತೆ
ಅದೇನಿಗಿಲ್ಲ ದನಿ, ಆ ತಾಯಿ ಸಾಕ್ಷಾತ್ ಲಕ್ಷ್ಮಿ ಇದ್ದಾಗೆ. ಬೇಗ ನೀವು ಅವಳ ಕೈ ಹಿಡಿದು ಈ ಮನೆಗೆ ಕರೆತಂದು ಬಿಡಿದನಿ. ಆಗ ನುಡಿದನಿ, ಈ ಮನೆ ಸ್ವರ್ಗದನಿ, ಸ್ವರ್ಗ.
ಲಿಂಗಜ್ಜ, ಆಗಲಿ ಲಿಂಗಜ್ಜ, ಹಿರಿಯನಾದ ನಿನ್ನ ಆಶೀರ್ವಾದ ನನ್ನ ಮೇಲಿದ್ದರೆ ನನ್ನ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲ.
ದನಿ, ಹಾಗಾದ್ರೆ ಬನ್ನಿ ದನಿ ಊಟಕ್ಕೆ.
ಹ್ಮ್, ಊಟ ಲಿಂಗಜ್ಜ, ನನಗೇಕೋ ಹಸುವಾಗಿಲ್ಲ, ರಾತ್ರಿ ಊಟ ಮಾಡುತ್ತೇನೆ. ನಿನ್ನ ಸಂತೋಷಕ್ಕೆ ನಿನ್ನ ಕೈಯಾರೆ ಒಂದು ಗ್ಲಾಸ್ ಹಾಲು ತೆಗೆದುಕೊಂಡು ಬಾ, ಕುಡಿಯುತ್ತೇನೆ.
ಆಗ್ಲಿ ದನಿ.